ಸೊ ಹಾಗೆ ಇಲ್ಲಿ ಮಕ್ಕಳು ಆಲ್ರೆಡಿ ಶಾಲೆಗೆ ಬಂದು ಶಾಲೆಯಲ್ಲಿ ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ತುಂಬ ಹುಮ್ಮಸ್ಸಿಂದ, ಉತ್ಸಾಹದಿಂದ ಇಲ್ಲಿಯ ಟೀಚರ್ಸ್ ಜೊತೆಗೆ ಅವರು ಕೂಡ ಅಂತ ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ. ಸೊ ಯಾವ ರೀತಿ ಇದೆ ಅವರ ಕಲಿಕೆಗಳು ಮತ್ತು ಹೇಗಿದ್ದಾರೆ ನಮ್ಮ ಮಾವುತ ಕಾವಡಿಗಳ ಮಕ್ಕಳು, ಅವರನ್ನು ಪರಿಚಯ ಮಾಡಿಕೊಡೋಣ. ಒಂದಷ್ಟು ಜನ ನೋಡಿ ಎಲ್ಲ ಓಡ್ತಿದ್ದಾರೆ, ನಾನು ಕರೆದು ಮಾತಾಡ್ತೀನಿ. ಇವಳು ಗೊತ್ತಲ್ವಾ ನಿಮಗೆ, ಲಾಸ್ಟ್ ಟೈಮ್ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ಲಲ್ಲ. ಹಾಂ, ನೀನು ಪರಿಚಯ ಮಾಡಿಕೊಡು, ನಿನ್ನ ಹೆಸರೇನು?
ಶ್ರಾವಣಿ.
ಶ್ರಾವಣಿ. ಹಾಂ, ಓಕೆ. ಶ್ರಾವಣಿ, ಇವಾಗ ನೀವೇನು ಓದ್ತಿರೋದು?
5ನೇ ಕ್ಲಾಸ್.
5ನೇ ಕ್ಲಾಸ್ ಓದ್ತಿದ್ದೀರಾ? ಹೋದ್ ಸತಿ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರಿ ಅಲ್ವಾ ನೀವು? ಹಾಂ, ಯಾವ ಹಾಡಿಗೆ ಮಾಡಿದ್ರಿ ನೆನಪಿದೆಯಾ? ಯಾವುದು?
ಜೇನು ಕುರುಬ ಮಕ್ಕಳು ದೂರಿ ದೂರಿ.
ನಾವು ಲಾಸ್ಟ್ ಟೈಮ್ ಕವರ್ ಮಾಡಿದ್ವಿ ಅದನ್ನು, ಭಾಳ ಚೆನ್ನಾಗಿ ಮಾಡಿದ್ರಿ. ಸೊ ಇವಾಗ ಶಾಲೆ ಸ್ಟಾರ್ಟ್ ಆಗಿದೆ, ಖುಷಿ ಆಗ್ತಿದೆಯಾ ಬೇಜಾರು? ಅಯ್ಯೋ ಅಲ್ಲಿಗೋದ್ರೂ ಶಾಲೆಗೆ ಹೋಗ್ಬೇಕಾ ಅಂತ ಅನಿಸ್ತಿದ್ಯಾ?
ಇಲ್ಲ.
ಇಲ್ವಾ? ಖುಷಿ ಆಗ್ತಿದೆಯಾ ಶಾಲೆ ಸ್ಟಾರ್ಟ್ ಆಗಿರೋದು? ಓಕೆ, ಯಾವ ಟೀಚರ್ಸ್ ನಿಮಗೆ ತುಂಬ ಇಷ್ಟ? ಓಕೆ, ಸೊ ಈಗ ಏನು ಕಲ್ತ್ಕೊಂಡ್ರಿ ಇವಾಗ ಬಂದಿದ್ದಿಷ್ಟು ದಿನದಿಂದ ಶಾಲೆ ಸ್ಟಾರ್ಟ್ ಆಗಿದೆಯಲ್ಲ, ಏನು ಕಲ್ತ್ರಿ ಇವಾಗ? ಏನು ಮಾಡಿದ್ರಿ ನೀವು? ಡ್ಯಾನ್ಸ್ ಮಾಡಿದ್ರಾ, ಕ್ರಾಫ್ಟ್ ಮಾಡಿದ್ರಾ?
ಡ್ಯಾನ್ಸ್ ಎಲ್ಲನೂ ಮಾಡ್ತೀವಿ.
ಹಾಂ, ಡ್ಯಾನ್ಸ್ ಮಾಡ್ತಾಯಿದ್ದೀರಾ? ಈ ಸಲ ಏನು ಪ್ರೋಗ್ರಾಮ್ ಎಲ್ಲ ಕೊಡೋದಕ್ಕೆ ರೆಡಿನಾ? ನಿನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಾ? ಹ್ಞೂ, ಅವ್ರ ಜೊತೆ ಕಲಿತಾ ಇದ್ದೀರಾ? ಓಕೆ, ನೀವು ಯಾರ ಮಗಳು? ನಂಗೆ ಅದೇ ಪರಿಚಯ ಮಾಡಿಕೊಡ್ಲಿಲ್ಲ. ಹಾಂ,
ಗಜೇಂದ್ರ.
ಗಜೇಂದ್ರ ಅವರ ಮಗಳ ನೀವು? ಓಕೆ, ಯಾವನ್ನೇ ನೋಡ್ಕೋತಾರೆ ಅವರು?
ಹ್ಞೂ.
ಹ್ಞೂ, ಓಕೆ, ಆನೆಗೆ ರೇಷನ್ಸ್ ಎಲ್ಲ ತಯಾರಿ ಮಾಡ್ತಾರೆ. ಸೊ ಅವರ ಮಗಳು ನಮ್ಮ ಶ್ರಾವಣಿ. ಸೊ ಶ್ರಾವಣಿಗೆ ಈಗ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿ she is liking, ಇಷ್ಟ ಆಗ್ತಾ ಇದೆ ಅಂತ. ಇಷ್ಟ ಆಗ್ತಿದೆಯಾ?
ಇಷ್ಟ.
ದಿನ ಬರ್ತೀರಾ ಮನೇಲಿ ಉಳಿಲಾರ್ದೆ? ಓಕೆ, ಸೊ ನೀವು ಬನ್ನಿ ಮಾತಾಡೋಣ, ಬನ್ನಿ.
ಮಾತಾಡೋದು ಅಭಿಮನ್ಯು ಸರ್.
ಹಾಂ, ಓಕೆ, ನಮ್ಮ ಹುಡುಗಿ ಇವರು ಪರಿಚಯ ಇದ್ದಾರೆ ಅನ್ಸುತ್ತೆ, ನಮ್ಮ ಶ್ರಾವಣಿ ಕಂಪ್ನಿಯವರು. ನಿಮ್ಮ ಹೆಸರು ಹೇಳಿ?
ತಾರುಣ್ಯ.
ತಾರುಣ್ಯ. ಓಕೆ, ತಾರುಣ್ಯ ಆ್ಯಕ್ಚುಲಿ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಏನಿದಾರಲ್ಲ, ವಸಂತಣ್ಣ ಅವ್ರ ಮಗಳು ಅಲ್ವಮ್ಮ? ನಾನು ಮರ್ತಿಲ್ಲ ಅನ್ಸುತ್ತೆ, ನಾನು ನೆನಪಿದ್ದೀನಾ?
ಮರ್ತಿಲ್ಲ. ಹಾಂ, ನೆನಪಿದ್ದೀರ.
ಓಕೆ, ಸೊ ಈ ಸಲ ಶಾಲೆ ಸ್ಟಾರ್ಟ್ ಆಗಿದೆ, ಏನು ಮಾಡ್ಬೇಕಂತ ಇದ್ದೀರಾ? ಏನೆಲ್ಲ ಕಲಿತಾ ಇದ್ದೀರಾ ಶಾಲೆಯಲ್ಲಿ?
ಏನು ಏನು ಕಲಿಸ್ತಾರೆ ಅದನ್ನೆಲ್ಲ ಕಲಿಬೇಕು.
ಏನು ಕಲಿಸ್ತಾರೆ ಅದೆಲ್ಲ ಕಲಿಬೇಕಾ?
ಹಾಂ.
ಓಕೆ, ವಾಪಸ್ ಇಲ್ಲಿಂದ ಹೋದ್ಮೇಲೆ ಈ ಶಾಲೆ ಮಿಸ್ ಮಾಡ್ಕೋತೀರಾ ಈ ಒಂದು 10 ತಿಂಗಳು?
ಹ್ಞೂ, ಮಿಸ್ ಮಾಡ್ಕೊಳ್ತೀವಿ.
ಓಕೆ, ನಿಮ್ಮ ಶಾಲೆಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ನಮ್ಮ ಶಾಲೆಗಿಂತ ಈ ಸ್ಕೂಲ್ ಚೆನ್ನಾಗಿದೆ.
ಇದು ಚೆನ್ನಾಗಿದೆಯಾ?
ಹೌದು ಮೇಡಮ್.
ಯಾಕೆ ಈ ಸ್ಕೂಲ್ ಚೆನ್ನಾಗಿದೆ?
ಟೀಚರ್ ಚೆನ್ನಾಗಿದ್ದಾರೆ.
ಟೀಚರ್ ಚೆನ್ನಾಗಿದ್ದಾರೆ, ಎಲ್ಲ ನೆಟ್ಟಾಗಿ ಹೇಳ್ಕೊಡ್ತಾರೆ.
ಹಾಂ ಹಾಂ,
ನಮ್ಮಲ್ಲಿ ನಿಮಗೆ ಡಾನ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ?
ಹೌದು.
ಓಕೆ, ಈ ಸಲ ಏನು ಡಾನ್ಸ್ ಮಾಡ್ಬೇಕಂತಿದ್ದೀರಾ?
ಡಾಂಗಲ್ ಬಂಗಾರಿ.
ಬ್ಯಾಂಗಲ್ ಬಂಗಾರಿ, ಅವ್ವ ಟ್ರೆಂಡಲ್ಲಿರೋ ಸಾಂಗ್ ಸೆಲೆಕ್ಟ್ ಮಾಡ್ಕೊಂಬಿಟ್ಟಿದ್ದೀರಾ? ಓಕೆ, ನೆಕ್ಸ್ಟ್ ಟೈಮ್ ನನಗೆ ನಮ್ಮ ಕ್ಯಾಮ್ರಾಗೆ ಮಾಡಿ ತೋರಿಸ್ಬೇಕಾಯ್ತಾ?
ಆಯಿತು ಮೇಡಮ್.
ಹಾಂ, ಓಕೆನಾ? Thank you so much. So ನೋಡಿದ್ರಲ್ಲ, ಮಕ್ಕಳು ಆಲ್ಮೋಸ್ಟ್ ತುಂಬ ಆಸಕ್ತಿಯಿಂದ ಇದ್ದಾರೆ. ಆ್ಯಂಡ್ ಸದ್ಯಕ್ಕೆ ಅವರ ಫೇವ್ರೆಟ್ ಟೀಚರ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡ್ಸೋಣ. ಮೇಡಮ್, ನಿಮ್ಮ ಪರಿಚಯ?
ನಮಸ್ತೆ, ನನ್ನ ಹೆಸರು ಮೊಹಸಿನ್ ತಾಜ್ ಅಂತ ಅಂದ್ಬಿಟ್ಟು.
ಹ್ಞೂ,
ನಾನು VME Balabodhini ಶಾಲೆಯಿಂದ ಬಂದಿದ್ದೀನಿ. ನನಗಿಲ್ಲಿ 2 ಮಂತ್ಸ್ ತನಕ ನಾನಿಲ್ಲಿ ಡೆಪ್ಯೂಟ್ ಮಾಡಿರ್ತಾರೆ.
ಹ್ಞೂ
ಇಲ್ಲಿ ಮಕ್ಕಳಿಗೆ, ಆ ಮಕ್ಕಳು ಯಾವ ರೀತಿ ನಮ್ಮ ಮಕ್ಕಳು ನಮ್ಮ ಮಾಮೂಲಿ ಸ್ಕೂಲಲ್ಲಿರುವಂತಹ ಮಕ್ಕಳಿಗಿಂತ ಈ ಮಕ್ಕಳು ಒಂದು ಸ್ವಲ್ಪ ಚಾಲೆಂಜಿಂಗೇ.
ಹ್ಞೂ
ಯಾಕಂತಂದರೆ ಅವ್ರಿಗೆ ಒಂದು ಕಡೆ ಒಂದು ಕೂರಲ್ಲ, ಅದನ್ನು ಅವ್ರಿಗೆ ಆ್ಯಕ್ಟಿವಿಟಿ ಮೂಲಕ ಅವ್ರಿಗೆ ಯಾವ್ಯಾವ ರೀತಿ ಸಾಮರ್ಥ್ಯ ಇದೆ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಮತ್ತು ನೈನ್ತ್ವರೆಗೂ ಸಹ ಅವ್ರಿಗೆ ಯಾವ ರೀತಿ ಕಲಿಕೆ ಫಲಕದ ಅದು ಇದರಲ್ಲಿದ್ದಾರೆ ಆ ಒಂದು ಮಟ್ಟದಿಂದ ನಾವು ಅವ್ರಿಗೆ ಹೇಳ್ಕೊಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಗಣಿತ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಮತ್ತು ಇಂಗ್ಲೀಷ್ ಆಗಿರ್ಬೋದು, ಅವ್ರಿಗೆ ಬೇಸಿಕ್ ನಾಲೆಡ್ಜ್ ಏನೇನು ಇರಬೇಕು ಅದನ್ನೆಲ್ಲ ನಾವು ಹೇಳ್ಕೊಡ್ತಾ ಇದ್ವಿ. ಮಕ್ಕಳು ತುಂಬ ಇಂಟ್ರೆಸ್ಟಿಂದ ಕಲಿತಾರೆ. ನಾವು ಬೆಳಿಗ್ಗೆ 9:30ರಿಂದ 9:45ರಿಂದ ಪ್ರೇಯರ್ ಎಲ್ಲ ಇರುತ್ತೆ. ಮತ್ತು ಜನರಲ್ ನಾಲೆಡ್ಜ್ ಕ್ವಶನ್ ಎಲ್ಲ ಕೇಳ್ತೀವಿ. ಮತ್ತು ಎಲ್ಲ ಬರೆಯೋದು ಒಂದು ಗಂಟೆ ತನಕ. ಮತ್ತು 1 ಗಂಟೆಯಿಂದ ಊಟ ಇಸ್ಕನಿಂದ ನಮ್ಮ ಇದರಿಂದನೇ ಕೊಡಿಸಿದ್ದಾರೆ.
ಹ್ಞೂ ಹ್ಞೂ
ಮಕ್ಕಳು ಮಾಮೂಲಿ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಯಾವ ರೀತಿ ಊಟ ಕೊಡ್ತಾರೋ ಆ ಥರನೇ ಇಲ್ಲೂ ಸಹ ಊಟ ಸಹ ವ್ಯವಸ್ಥೆ ಇರುತ್ತೆ. ಅದ್ರ ಜೊತೆಗೆ ಮತ್ತು 2 ಗಂಟೆ ಮೇಲೆ ಮಕ್ಕಳ ದಸರಕ್ಕಾಗಿರಲಿ ಮತ್ತು ಇದಕ್ಕೆಲ್ಲ ಅವ್ರಿಗೆ ಕಲ್ಚರಲ್ ಆ್ಯಕ್ಟಿವಿಟಿ ಇರುತ್ತೆ ಮಕ್ಕಳಿಗೆ.
ಹ್ಞೂ
ಅದು ತುಂಬ ಅವ್ರಿಗೆ ಇಷ್ಟ, ಎಲ್ಲ ತುಂಬ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ ಮೇಡಮ್.
ಹ್ಞೂ ಓಕೆ ಮೇಡಮ್, ಒಂದು ಪ್ರಶ್ನೆ ಕೇಳಬೇಕು. ಈಗ ಅವ್ರದ್ದು ಎಲ್ಲ ಮನೆಗಳು ಇಲ್ಲೇ ಹತ್ತಿರ ಇದೆ, ಕ್ಲಾಸು ಇಲ್ಲೇ ಇರುತ್ತೆ.
ಹೌದು,
1 ಅವರ್ ಇಲ್ಲಿ ಕೂತಿದ್ರೆ ಇನ್ನೊಂದು ಅರ್ಧ ಗಂಟೆಗೆ ಅಲ್ಲೇ ಹೊಟ್ಟೋಗ್ಬಿಟ್ಟಿರ್ತಾರೆ.
ಅಲ್ಲೇ ಹೋಗಿರ್ತಾರೆ.
ಸೊ ಅವ್ರನ್ನ ಮತ್ತೆ ಕರ್ಕೊಂಬರ್ಬೇಕಲ್ಲ, ಅದು ಹೆಂಗೆ ನಿಮಗೆ ಆ ಟಾಸ್ಕ್ ಹೆಂಗಿರುತ್ತೆ?
ನಾವು ಹೋಗ್ತೀವಿ ಮೇಡಮ್. ಮತ್ತೆ ಬೆಳಿಗ್ಗೆ ನಾನು ಅಲ್ಲಿಂದ ಬರ್ತಾ ಇರಬೇಕಾದ್ರೇ ಬನ್ನಿ ಮಕ್ಕಳ ಈಗ ಕ್ಲಾಸ್ ಸ್ಟಾರ್ಟ್ ಆಯಿತು ಅಂದ್ಕೊಂಡು ಅಲ್ಲಿಂದ ಹೇಳ್ಕೊಂಡು ಬಂದರೆ ಯಾವಾಗ ಆವಾಗ ರೆಡಿ ಆಗ್ತಾ ಇರ್ತಾರೆ ಅವರು. ಮುಖ ತೊಳಿತಿರೋದು ಇಲ್ಲ ಸ್ನಾನ ಮಾಡೋದು ಮಾಡ್ತಿರ್ತಾರೆ.
ಓಕೆ.
ಆವಾಗ ನಾನು ನೋಡ್ಬಿಟ್ಟು ನಮ್ಮ ಟೀಚರ್ಸ್ಗಳು ಯಾರ್ಯಾರು ಬರ್ತಾರೆ ಎಲ್ಲರೂ ನೋಡ್ಬಿಟ್ಟು ಶಾಲೆ ಓಪನ್ ಆಗಿದೆ ಹೋಗೋಣ ಅಂತ ಅಂದ್ಬಿಟ್ಟು ಅವಾಗ ನಮ್ಮ ಹಿಂದೆ ಹಿಂದೆ ಬಂದುಬಿಡ್ತಾರೆ.
ಹಾಂ. ಹ್ಞೂ
ಆಮೇಲೆ ಮತ್ತೆ ಏನಾದರೂ ಈ ಥರ ಮಧ್ಯದಲ್ಲಿ ಹೋದರೆ ನಮ್ಮ ಮಕ್ಕಳೇ ಕೋಪ್ರೇಟ್ ಮಾಡ್ತಾರೆ, ಹೋಗಿ ಅವರು ಕರ್ಕೊಬರ್ತಾರೆ, ನಾವು ಹೋಗಿ ಕರ್ಕೊಂಡು ಬರ್ತೀವಿ ಮೇಡಮ್.
ಮಾಡ್ತಾರೆ. ಓಕೆ. ಆ್ಯಂಡ್ ಸರ್ ಹೇಳ್ತಾಯಿದ್ರು ವಾಲಂಟಿಯರ್ಸ್ ಆಗಿ ಒಂದಷ್ಟು ಟೀಚರ್ಸು ನಾವು ಇಲ್ಲಿಗೆ ಬರಬೇಕು ಅಂತ ಹೇಳಿ ಡೆಪ್ಯೂಟ್ ಮಾಡಿಸ್ಕೋತಾರೆ, ಅಷ್ಟು ಇಲ್ಲಿಗೆ ಮಕ್ಕಳ ಜೊತೆಗೆ ಅವ್ರಿಗೊಂದು ರ್ಯಾಪೋ ಬೆಳೆದಿದೆ ಅಂತ ಹೇಳಿ.
ಹ್ಞೂ,
ಸೊ ಇದ್ರ ಬಗ್ಗೆ ಹೇಳಿ ಮ್ಯಾಮ್.
ಹೌದು ಮೇಡಮ್. ಅಂದರೆ ಈ ಮಕ್ಳಿಗೆ ಒಂದು ಬೇರೆ ಬೇರೆ ಯಾವ್ಯಾವ ರೀತಿ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ಬೇಕು ಅನ್ನೋದ್ಕಿಂತ ಅವರು ಕಲಿಯೋದು ಕಲಿಯೋಂಗೆ ನಾನು ಮೊದಲೇ ಹೇಳ್ತಾರಲ್ಲ, ನಾವು ಎಷ್ಟು ಕಲಿಸ್ತೀವೋ ಆ ಥರ ನಮ್ಮ ನಾಲೆಡ್ಜು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು ಹೌದು,
ಆ್ಯಕ್ಟಿವಿಟೀಸ್ ನಾವು ಎಷ್ಟು ಮಾಡ್ತೀವೋ ಮತ್ತು ನಮ್ಮ ನಾಲೆಡ್ಜು ಅದೇ ರೀತಿ ಬೆಳೀತಾ ಇರುತ್ತೆ. ವಿದ್ಯೆ ಎಷ್ಟು ದಾನ ಕೊಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ವೃದ್ಧಿ ಆಗುತ್ತೆ ಅನ್ನೋದಕ್ಕೋಸ್ಕರನಾದ್ರೂ ಮತ್ತು ಇಲ್ಲಿ ಆ್ಯಕ್ಟಿವಿಟೀಸ್ಗಳು ಚೆನ್ನಾಗಿರುತ್ತೆ ಮಕ್ಳಿಗೆಲ್ಲರಿಗೂ ಮಾಡೋದಕ್ಕೆ.
ವೃದ್ಧಿ ಆಗತ್ತೆ. ಹ್ಞೂ.
ಮತ್ತು ಅವ್ರಿಗೆ ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಸಬ್ಜೆಕ್ಟ್ಗಳೆಲ್ಲ ಕಲಿಸ್ಬೇಕಾದ್ರೆ ಅವ್ರಿಗೆ ಚಟುವಟಿಕೆ ಬೇಸ್ ಮೇಲೆ ಮಾಡಬೇಕಾಗಿರೋದು. ಅದಕ್ಕೆ ಎಲ್ಲರೂ ಇಷ್ಟ ಆಗ್ತಾರೆ ಸರ್.
ಸೊ ನೋಡಿದ್ರಲ್ಲ, ಈ ಮಕ್ಕಳನ್ನೆಲ್ಲ ಒಂದು ಜವಾಬ್ದಾರಿಯುತವಾಗಿ ಆ ಮಕ್ಕಳಲ್ಲಿ ಏನಿದೆ ಆ ಟ್ಯಾಲೆಂಟನ್ನು ಹೆಕ್ಕಿ ತೆಗೆದು ಆ ಮಕ್ಕಳಲ್ಲಿರೋ ಟ್ಯಾಲೆಂಟನ್ನು ನಮ್ಮೆಲ್ಲರಿಗೂ ನೋಡಲಿಕ್ಕೆ ಒಂದು ಇಷ್ಟು ಒಂದು ಎನರ್ಜಿಯನ್ನು ತುಂಬ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಾನು ಅದನ್ನೇ ಹೇಳಿದೆ, ಒಂದು ಇದು ಇವರ ಕೆಲಸ ಆದರೂ ಮತ್ತೊಂದು ಕಡೆ ಇದೊಂದು ಸೋಷಿಯಲ್ ವರ್ಕು ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಎಲ್ರಿಗೂ ಇಷ್ಟ ಆಗ್ತಿದೆಯಾ ಕ್ಲಾಸು?
ಹಾಂ, ಇಷ್ಟ ಆಗ್ತದೆ.
ಡಾನ್ಸ್ ಮಾಡ್ತಾ ಇದ್ದೀರಾ? ಆಗಲೇ ಎಲ್ಲ ಸೂಪರಾಗಿ ಹಾಡು ಹಾಕ್ಕೊಂಡು ಮಾಡ್ತಾ ಇದ್ದೀರಿ. ಒಂದ್ಸಲಿ ನಮಗೂ ತೋರಿಸ್ರೋ ಅದು ಹೆಂಗೆ ಮಾಡ್ತೀರಾ ಅಂತ.
ಹೇ ಮಾಡ್ರೋ ಒಂದೇ ಒಂದ್ಸಲ, ಹೆಂಗಿರುತ್ತೆ ನೋಡೋಣ. ಒಂದೇ ಒಂದು ಸಣ್ಣ ಪೀಸ್ ಹಾಕೋಣ, ಒಂದೇ ಒಂದು ಸಣ್ಣ ಸಾಂಗ್ ಹಾಕ್ಸೋಣ. ಯಾವುದು ಬ್ಯಾಂಗಲ್ ಬಂಗಾರಿ ಮಾಡೋಣ? ಎಲ್ಲರೂ ರೆಡಿ? ಎಲ್ರಿಗೂ ಗೊತ್ತಾ? ಹಾಂ, okay, ready, 3 2 1 start. Bangle Bangari bangle Bangari bangle Bangari bangle Bangari, chocolate ಕಣ್ಣಲ್ಲೇ ಹೊಡೆದ್ಲು ಲಗೋರಿ ಬ್ಯಾಂಗಲ್ ಬಂಗಾರಿ. ಮಾಡ್ತಾ ಇಲ್ಲ ನೀವು, ನಾನು ನಿಮಗೋಸ್ಕರ ಹಾಡ್ತಿದ್ದೀನಿ ನೋಡಿ. ಹಾಂ, ಓಕೆ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದ್ಲು ಲಗೋ bangle Bangari bangle Bangari. Okay, so that was just an instant. ನೋಡಿದ್ರಲ್ಲ, ಏನು ಪ್ರಾಕ್ಟೀಸ್ ಮಾಡದೆ ಬರೀ ನಾವು ಹಾಡಿದ್ರೆ ನಮ್ಮ ಈಗಿನ ಒಂದೊಂದು ರೀಲ್ಸ್ ಮಾಡಬೇಕಂದ್ರೆ ಹತ್ತತ್ತು ಸಲ ಪ್ರಾಕ್ಟೀಸ್ ಮಾಡಬೇಕು, ಆನ್ ಟೇಕ್ ಹೋಗಬೇಕು. ನಮ್ಮ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ತಾರೆ. ಆ್ಯಂಡ್ ಅಪ್ಕಮಿಂಗ್ ಮಕ್ಕಳ ದಸರಾದಲ್ಲಿ ಮತ್ತು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಇದು ಮಾಡ್ತಾರೆ. ಏನು ರ್ಯಾಪ್ ಮಾಡ್ತಿದ್ಯಾ ಬಾಯಿಲಿ? ಮತ್ತೆ ಯಾರು ನಿನ್ನ ಟ್ಯಾಲೆಂಟ್ ನೋಡ್ತಾರೆ? ನೀ ಹೇಳಿಲ್ಲ ನಮಗೆ ಅಂದರೆ. ಒಂದೇ ಒಂದ್ಸಲ ಅದೇನು ರ್ಯಾಪ್ ಒಂದು ರ್ಯಾಪ್ ಮಾಡ್ತಿದ್ದಲ್ಲ ನಂಗೋಸ್ಕರ. ಕ್ಯಾಮ್ರಾ ಬೇಡ, ಹಾಂ ಕ್ಯಾಮ್ರಾ ಬೇಡಪ್ಪ. ಓಕೆ, ಕ್ಯಾಮ್ರಾ ಹಿಡಿಬೇಡಿ, ಹಾಗೆ ಮಾಡು, ತೋರ್ಸು ನನಗೆ ತೋರ್ಸಾಯ್ತು, ನಾನು ನೋಡ್ತೀನಿ. ನೋ ಕ್ಯಾಮ್ರಾ, ಕ್ಯಾಮ್ರಾ ಬೇಡ, ಅವ್ರದ್ದು ಆಫ್ ಮಾಡಿಸುವ, ನೀನು ರ್ಯಾಪ್ ಮಾಡು ಆಯಿತು. ಹೆಂಗೆ ರ್ಯಾಪ್ ಮಾಡ್ತಿದ್ದಲ್ಲ. ಎನಿವೇಸ್, ನಮ್ಮ ಒಂದು ಅರಮನೆಗೆ ಬಂದಂಥ ನಮ್ಮ ಆನೆಗಳ ಒಟ್ಟಿಗೆ ಅವರ ಒಂದು ಕುಟುಂಬ ಕೂಡ ಬಂದಿರುತ್ತೆ. ಕುಟುಂಬಕ್ಕೆ ಎಲ್ಲೋ ಒಂದು ಕಡೆ ಕಲಿಕೆಯ ಕೊರತೆ ಆಗದೇ ಇರಲಿ ಅಂತ ಹೇಳಿ ನಮ್ಮ ಸರ್ಕಾರದಿಂದ ಇಂಥ ಒಂದು ಅದ್ಭುತವಾದಂಥ ಅವಕಾಶವನ್ನು ಮಾಡಿಕೊಡ್ತಾ ಮಕ್ಕಳು ಅದನ್ನು ಆನಂದಿಸೋದನ್ನು ನೋಡಿದಾಗ ನಮಗೆ ಭಾಳ ಖುಷಿಯಾಗುತ್ತೆ. ಹಾಗೆ ಟೀಚರ್ಸ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಇದನ್ನು ಖುಷಿ ಖುಷಿಯಾಗಿ ಇಲ್ಲಿ ಬಂದು ಕಲಿತು ಅದನ್ನು ನೃತ್ಯ ಪ್ರದರ್ಶನ ಮಾಡ್ತಾರೋ ಅಥವಾ ಒಂದು ಡ್ರಾಯಿಂಗ್ಸನ್ನು ಅಂತೂ ಈ ಥರದ ಪ್ರತಿಯೊಂದು ಟ್ಯಾಲೆಂಟನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇದೊಂದು ವೇದಿಕೆ ಆಗಿದೆ. ಬಹುಶಃ ಈ ಒಂದು ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಈ ಥರದ್ದು ನಡೀತಾ ಇದೆಯಾ ಅರಮನೆಯಲ್ಲಿ? Because ಆನೆ ಬರ್ತವೆ, ತಾಲೀಮಿಗೆ ಹೋಗ್ತವೆ, ಮತ್ತು ಬೇರೆ ಬೇರೆ ಏನೇನೋ ಆನೆಗಳ ವಿಚಾರವಾಗಿ ನಾವು ತಿಳ್ಕೊಂಡಿರ್ತೀವಿ. ಆದರೆ ಅವರ ಕುಟುಂಬ ಏನು ಮಾಡ್ತಾ ಇದೆ, ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅದನ್ನು ತಿಳಿಸುವಂಥ ಸಣ್ಣ ಪ್ರಯತ್ನ ಈ ಒಂದು ವಿಡಿಯೋನಲ್ಲಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.